ಅಣುರೇಣು ಕೂಪದಲ್ಲಿ ಅನೇಕ ಕೋಟಿ ಬ್ರಹ್ಮಾಂಡವನ್ನೇ ಆಳಿದವನು ತಾಯಿಯ ಉದರದಲ್ಲಿ ಸೇರಿಕೊಂಡಿದ್ದಾನೆಂದರೆ ನಂಬಲಸಾಧ್ಯವಾದ ಮಾತು. ಹಾಗೆಯೇ ಎಲ್ಲರ ಪಾಪವನ್ನು ಪರಿಹರಿಸಲು ಸಾಮರ್ಥ್ಯವಿರುವ ಗಂಗಾದೇವಿ ಜನಿಸಿದ್ದು ನಾರಾಯಣನ ಹೆಬ್ಬೆರಳಿನಿಂದ. ಹೀಗಿರುವಾಗ ನಾರಾಯಣನಿಗೆ ಪಾಪದ ಲೇಪವಾಗಲು ಹೇಗೆ ಸಾಧ್ಯ? ಅವನು ದೋಷ ದೂರನಷ್ಟೇ ಅಲ್ಲ, ಕ್ಲೇಶಹರನೂ ಕೂಡ. ಈಗ ಕೇಳೋಣ ಲಕ್ಷ್ಮೀ ಶೋಭಾನೆ ಭಾಗ -5, ರಾಗ ಬೀಮ್ ಪಲಾಸ್.
ಆನೆಯ ಮ್ಯಾನದಲ್ಲಿ ಅಡಗಿಸಿದವರುಂಟೆ ಅನೇಕ ಕೋಟಿ ಅಜಾಣವ. ಆನೆಯ ಮ್ಯಾನದಲ್ಲಿ ಅಡಗಿಸಿದವರುಂಟೆ ಅನೇಕ ಕೋಟಿ ಅಜಾಣವ. ಅಣುರೇಣು ಕೂಪದಲ್ಲಿ ಆಡ ಶ್ರೀಹರಿಯ ಜನನೀ ಜಠರವು ಒಳಗೊಂಬುದೇ. ಅಣುರೇಣು ಕೂಪದಲ್ಲಿ ಆಡ ಶ್ರೀಹರಿಯ ಜನನೀ ಜಠರವು ಒಳಗೊಂಬುದೇ. ಶೋಭಾನೆ ಶೋಭಾನೆ. ನಾರದ ಸನಕಾದಿ ಮೊದಲಾದ ಯೋಗಿಗಳು ನಾರಿಯರಿಗೆ ಮರುಳಾರೆ. ನಾರದ ಸನಕಾದಿ ಮೊದಲಾದ ಯೋಗಿಗಳು ನಾರಿಯರಿಗೆ ಮರುಳಾರೆ. ಓರಂತೆ ಶ್ರೀಕೃಷ್ಣ ನಡಿಗಡಿಗೆ ಎರಗುವರೆ ಆರಾಧಿಸುತ್ತ ಭಜಿಸುವರೆ. ಓರಂತೆ ಶ್ರೀಕೃಷ್ಣ ನಡಿಗಡಿಗೆ ಎರಗುವರೆ ಆರಾಧಿಸುತ್ತ ಭಜಿಸುವರೆ. ಶೋಭಾನೆ ಶೋಭಾನೆ. ಅಂಬುಜ ಸಂಭವ ತ್ರಿಯಂಬಕ ಮೊದಲಾದ ನಂಬಿದವರಿಗೆ ವರವೀತ. ಅಂಬುಜ ಸಂಭವ ತ್ರಿಯಂಬಕ ಮೊದಲಾದ ನಂಬಿದವರಿಗೆ ವರವೀತ. ಸಂಭ್ರಮದ ಸುರರು ಎಳ್ಳಷ್ಟು ಕೋಪಕ್ಕೆ ಇಂಬಿದ್ದರಿವನ ಭಜಿಸುವರೇ. ಸಂಭ್ರಮದ ಸುರರು ಎಳ್ಳಷ್ಟು ಕೋಪಕ್ಕೆ ಇಂಬಿದ್ದರಿವನ ಭಜಿಸುವರೇ.
ಶೋಭಾನೆ.
ಶೋಭಾನೆ. ಆವನುಂಗುಷ್ಟವ ತೊಳೆವ ಗಂಗಾದೇವಿ ಪಾವನಳೆನಿಸಿ ಮೆರೆಯಾಳೆ. ಆವನುಂಗುಷ್ಟವ ತೊಳೆವ ಗಂಗಾದೇವಿ ಪಾವನಳೆನಿಸಿ ಮೆರೆಯಾಳೆ. ಜೀವನ ಸೇರುವ ಪಾಪವ ಕಳೆವಳು ಈ ವಾಸುದೇವಗೆ ಎಣೆಯುಂಟೆ? ಜೀವನ ಸೇರುವ ಪಾಪವ ಕಳೆವಳು ಈ ವಾಸುದೇವಗೆ ಎಣೆಯುಂಟೆ?
ಶೋಭಾನೆ.
ಶೋಭಾನೆ.
ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ಅಲ್ಲಿಯವರೆಗೂ ನಮಸ್ತೆ.